ಜೈ ಶ್ರೀರಾಮ್. ಗೊತ್ತಲ್ಲ?
ಬಂತು ಸರ್.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ವರ್ಷ ಪೂರ್ತಿ ರಾಮನ ವರ್ಷ. ಯಾಕಂದ್ರೆ ಅಯೋಧ್ಯೆಯಲ್ಲಿ ರಾಮನ ಭಗವಂತನ ಹೆಸರು. ಈ ವರ್ಷ ಪೂರ್ತಿ UI ವರ್ಷ ಸರ್. ಉಪೇಂದ್ರ ಸರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಪತ್ರಿಕಾ ಮಿತ್ರರಿಗೆ, ಎಲ್ಲ ಸಾಹೇಬರಿಗೂ ನಮಸ್ಕಾರ. 48 ವರ್ಷ ಲಹರಿ ಸಂಸ್ಥೆನ ಎಷ್ಟು ಕಷ್ಟಪಟ್ಟು ನಾವು ಬೆಳೆಸ್ತೀವೋ ಅಷ್ಟೇ ಚೆನ್ನಾಗಿ ನೀವು ನೋಡ್ಕೊಂಡ್ರಿ. ನಿಮಗೆಲ್ಲ ಆರ್ಥಿಕ ಶುಭಾಶಯಗಳು, ನಿಮಗೆಲ್ಲ ಚಿರಋಣಿ ನಾನು. ಮತ್ತೆ ಸಿನಿಮಾ ಇಂಡಸ್ಟ್ರಿ ಕೂಡ, ಸಂಗೀತ ಕ್ಷೇತ್ರ ಎಸ್ಪೆಷಲಿ ಪ್ರತಿಯೊಬ್ಬರು ಕೂಡ ನಮ್ಮನ್ನು ಬೆಳೆಸಿದ್ದಾರೆ. ಇವತ್ತು ಈ ಮಟ್ಟಕ್ಕೆ UI picture ಬಂದಿದೆ ಅಂತಂದ್ರೆ, ಉಪೇಂದ್ರ ಸಾಹೇಬರು ನನ್ನ ಜೂನಿಯರ್ ಸ್ಕೂಲಲ್ಲಿ, ಬಟ್ ಸಿನಿಮಾ ಸೀನಿಯರ್. ಅದ್ಭುತವಾಗಿ ಎಕ್ಸ್ಟ್ರಾಡಿನರಿ ವರ್ಕ್ ಮಾಡಿದ್ದಾರೆ. ರಾತ್ರಿ ಹಗಲು ತುಂಬಾ ಕಷ್ಟಪಟ್ಟಿದ್ದಾರೆ. ಇಡೀ ಕಂಪ್ಲೀಟ್ ಟೀಮ್, UI ಟೀಮ್ಗೆ ನಾನು ಚಿರಋಣಿ ಆಗಿದ್ದೀನಿ. ಬಹಳ ಬಹಳ ಕಷ್ಟಪಟ್ಟಿದ್ದಾರೆ. ಸಿನಿಮಾ ಮಾಡೋದು ಅಂದ್ರೆ ಬರೀ ದುಡ್ಡು ಖರ್ಚು ಮಾಡೋದಲ್ಲ, ಕಷ್ಟಪಟ್ಟಿದ್ದಾರೆ ಅಂದ್ರೆ 4 ಗಂಟೆ, 5 ಗಂಟೆ, 6 ಗಂಟೆ, ಅವ್ರಿಗೆ ಗೊತ್ತೇ ಇಲ್ಲ, ಟೈಮಿಂಗೇ ಗೊತ್ತಿಲ್ಲ. ಪ್ರಿಯಾಂಕಾ madam, I don't know, ಈ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ ನಿಮಗೆ. Thank you so much sir. Allu Arvind Saheb ಬಂದಿದ್ದಾರೆ. ಮನೋಹರ್ ನಿಮಗೆ ಬಹಳ ಬಹಳ ಆತ್ಮೀಯರು, 40 ವರ್ಷ ಸ್ನೇಹಿತರು. Thank you so much sir for coming for UI. Shivanna ಸಾಹೇಬ್ರೆ, ಏನ್ ಹೇಳ್ಬೇಕು ಸರ್, ನೀವು ಮುಟ್ಟಿದ್ದೆಲ್ಲ ಚಿನ್ನ, ನೀವೇ ಚಿನ್ನ, ಬಂಗಾರದ ಮನುಷ್ಯ ದೊಡ್ಡ ಸಾಹೇಬ್ರು, ನೀವು ಬಂಗಾರದಂತ ಮನುಷ್ಯ. Thank you so much for coming sir. Ajaneesh Loknath has done a wonderful music. Thank you so much. Karthik sir, thank you so much for coming. ಎಲ್ಲ ಇಡೀ ತಾಂತ್ರಿಕ, ಎಲ್ಲ ನಿರ್ಮಾಪಕರು, ಶೈಲೇಂದ್ರ ಬಾಬು ಸರ್, ಎಲ್ಲ ಎಲ್ಲ ಸ್ನೇಹಿತರು ಬಹಳ ಜನ ಬಂದಿದ್ದಾರೆ. ಚಂದ್ರು ಅವರು, ಎಲ್ಲರೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. ಇಷ್ಟು ವರ್ಷ ಈ ಸಿನಿಮಾ ಇಂಡಸ್ಟ್ರಿಲಿ ನಮ್ಮನ್ನ ಮಗು ತರ ಬೆಳೆಸಿದ್ದೀರಿ. ಈ ಸಿನಿಮಾನು ಕೂಡ ಅದೇ ರೀತಿ ಒಪ್ಕೊಂಡು ಬೆಳೆಸ್ತೀರಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. I wish Srikanth sir, you done a wonderful job. Naveen and your team, VFX, extraordinary. Of course ಅಣ್ಣ ನನಗೆಲ್ಲ ಅವರು, ಮನೋರಣ್ಣ ದೇವರು ನನಗೆ. lahari ವೇಲು ಇವತ್ತು ಈ ಸ್ಟೇಜಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಮನೋರಣ್ಣ ಇಲ್ಲದೆ lahari ವೇಲು ಇಲ್ಲವೇ ಇಲ್ಲ. ಬಹಳ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಅವರು, ಎಲ್ಲೂ ಬರೋದಿಲ್ಲ. ನೋಡಿ, ನಮ್ಮ ಮೈಕ್ ನನಗೆ ಕೊಟ್ಬಿಟ್ರು ಇವತ್ತು. So I wish you all the best. ಎಲ್ಲರೂ ಒಳ್ಳೇದಾಗಲಿ. ನಾಗೇಂದ್ರ ಅವರಲ್ಲಿ ಇದ್ದಾರೆ, ಯಾರಾದ್ರು ಹೆಸರು ಬಿಟ್ಟಿದ್ರೆ ಮರ್ತೋಗ್ಬಿಡಿ, ಸಾರಿ, ಕ್ಷಮಿಸಿ. ಎಲ್ಲರಿಗೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. Thank you so much. Please bless UI. Thank you so much. ನಮಸ್ಕಾರ, ಜೈ ಶ್ರೀರಾಮ್.
Thank you sir, thank you.